ನಮಸ್ಕಾರ ರೈತ ಬಂಧುಗಳೇ, ಇಂದು ನಾವು ನಿಮಗೆ ಒಂದು ಅತ್ಯುತ್ತಮ ಸ್ಥಿತಿಯ ಟ್ರ್ಯಾಕ್ಟರನ್ನು ಪರಿಚಯಿಸಿಕೊಳ್ಳುತ್ತಿದ್ದೇವೆ. ಇದು Mahindra 585 DI tractor, model 2018, ಪೂರ್ಣ ವರ್ಕಿಂಗ್ ಕಂಡೀಷನ್ನಲ್ಲಿ ಲಭ್ಯವಿದೆ. ಈ ಟ್ರ್ಯಾಕ್ಟರ್ ಎರಡನೇ ಮಾಲೀಕರಿಂದ ಮಾರಾಟಕ್ಕೆ ಇಡಲಾಗಿದೆ. ಎಂಜಿನ್ ತುಂಬಾ ಸ್ಮೂತ್ ಆಗಿ ಕೆಲಸ ಮಾಡುತ್ತದೆ. ಯಾವುದೇ ಲೀಕೇಜ್ ಅಥವಾ ಅಸಾಮಾನ್ಯ ಶಬ್ದಗಳಿಲ್ಲ. ಗಿಯರ್ ಬಾಕ್ಸ್ ಮತ್ತು ಕ್ಲಚ್ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಕೊಡುತ್ತವೆ. ಮಹೀಂದ್ರಾ 585 DI ಎಂದರೆ ರೈತರಿಗೆ ತುಂಬಾ ನಂಬಿಕಸ್ಥ ಟ್ರ್ಯಾಕ್ಟರ್. ಇದು ಭಾರವಾದ ಕೃಷಿ ಕೆಲಸಗಳಿಗೆ, ಹಲಗೆ, ರೋಟಾವೇಟರ್, ಟ್ರಾಲಿ, ಕಲ್ಟಿವೇಟರ್ ಹಾಗೂ ಇತರೆ ಉಪಕರಣಗಳಿಗೆ ಸೂಕ್ತವಾಗಿದೆ. ಟೈರ್ಗಳು ಒಳ್ಳೆಯ ಸ್ಥಿತಿಯಲ್ಲಿವೆ. ಬಾಡಿ ಲುಕ್ ಕ್ಲೀನ್ ಮತ್ತು ಮೇಂಟೈನ್ ಮಾಡಿಕೊಂಡಿದ್ದಾರೆ. ನಿಯಮಿತ ಸರ್ವೀಸ್ ಮಾಡಿಸಿಕೊಂಡ ಟ್ರ್ಯಾಕ್ಟರ್ ಇದಾಗಿದೆ. ಈ ಟ್ರ್ಯಾಕ್ಟರ್ ಸಣ್ಣ ಮತ್ತು ದೊಡ್ಡ ಜಮೀನಿಗೆ ಎರಡಕ್ಕೂ ಸೂಕ್ತ. ಕಡಿಮೆ ಡೀಸೆಲ್ ಬಳಕೆ ಮತ್ತು ಉತ್ತಮ ಪರ್ಫಾರ್ಮೆನ್ಸ್ ನೀಡುತ್ತದೆ. ಸ್ಥಳ ಗೋಕಾಕ್. ಬೆಲೆ 4,25,000. ಸ್ವಲ್ಪ ಮಾತುಕತೆಗೆ ಅವಕಾಶವಿದೆ. ನೀವು ಈ ಟ್ರ್ಯಾಕ್ಟರನ್ನು ನೇರವಾಗಿ ನೋಡಿ, ಟೆಸ್ಟ್ ಮಾಡಿ ಖರೀದಿ ಮಾಡಬಹುದು. ಹೆಚ್ಚಿನ ಮಾಹಿತಿಗಾಗಿ ಅಥವಾ ಟ್ರ್ಯಾಕ್ಟರ್ ನೋಡಲು ಸಂಪರ್ಕಿಸಿ 9741146685. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಸ್ನೇಹಿತ ರೈತರಿಗೆ ತಲುಪಿಸಿ ಮತ್ತು ಇಂತಹ ಇನ್ನಷ್ಟು ಟ್ರ್ಯಾಕ್ಟರ್ ಅಪ್ಡೇಟ್ಗಳಿಗೆ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.